Guys, welcome back to the channel. ಎಂಚೊಲ್ಲ ಮಾತೆಲ್ಲ ಹುಷಾರುಲ್ಲಾರ್ ಇನ್ನೊಂದುಲ್ಲ Rakshi Tulu talks ಮಾತೆರ್ಗ್ಲ ಸೊಲ್ಮೆಲ. ಪಿಕಾಕ್ ತುಲೆ ಪಿಕಾಕ್. ಅಮ್ಮ ದೇವೆರೆ, ಓ ಮಾಯ್, ನಾಯಿ ಮಸ್ತ್ ಜೋರು ಉಂಡು. ಪೋಡಿ. ನಾಯಿ ಉಂಡತ್ತ ಮಸ್ತ್ ಜೋರುಂಡು. ಅವು ನೆಕ್ಸ್ಟ್ ದ ಮುಲ್ತತ್ತಿಗೆ ಅವು ಪಿದಯೂರ್ದಾಗೆ ಮೊಲ್ ಪಿಕಾಕ್ ತೂಲೆ. ಏನ್ ದಾದನ ಪಿಕಾಕ್ ಆಶ್ಚರ್ಯ ಒಂದು ಈತ್ ಮುಟ್ಟ ಬತ್ತುಂಡಲ ಬಲ್ತೊಂದು ಇಜ್ಜಿ ಎಂಕ್ ಇತ್ತೆ ಪೋಪುಂಡು. ಉಂದು ನಾಯಿ ಅತ್ತ್ ಫಸ್ಟ್ ಬರೊಂದುಂಡತ್ತ ಅವು ನಾಯಿ ಅತ್ತ್, ಸೆಕೆಂಡ್ ನಾಯಿ ಮಸ್ತ್ ಜೋರುಂಡು. ಅವು ಇಲ್ಲದಲ್ಪ ನಾಗಲ್ನ ಕಟ್ಟು ಬಡ್ದಿತ್ತುಂಡಲ ಬೊಬ್ಬೆ ಇಪ್ಪುಂಡು. ಸೊ ಉಂದಾಲ ಮನ್ಪುಜಿಂದ್ ಪಾಪದ ನಾಯಿ ಉಂದತ್ತು. ತೂಲೆ ಗಾಯ್ಸ್, ಓಲು ಕಾತೊಂದುಂಡತ ಅವು ನಾಯಿ. ಜೋರುಂಡು ಉಂದು. ಪೆಟ್ ಕೊರ್ಪೆ ಪೋ ಪೋ, ಇಲ್ಲ ನಿನ್ನ ಪೋ ಬೇಗ ಎಂಕು ಸಮ ದೀಪ ತೂನಗನೆ ಪೋಡಿ ಆಪು ನಾಯಿ. ಏ ಬಂಜಿ ತಿನ್ನಲಕ್ಕ ಮಂತೊಂದು ಮಾರೆ ಪೋಯಾ. ಸೊ ಗಾಯ್ಸ್, ಅಗಲು ಇಲ್ಲದಲ್ಪ ಅಂಪುಂಡು ಜೋರು ಮನ್ಪುಂಡು ಎಂಕ್. ಸೊ ದಾದನ ಬುಡ್ತೀರ ಅಗಲು ಇಲ್ಲದಕ್ಲೆ ಹುಷಾರಿಜ್ಜಿಗೆ ಅಂಚ ಅದು ಬುಡ್ದು ಬಿಡ್ತೀರ. ಅವು ಆಯ್ಕೆ ಇಷ್ಟ ಬತ್ತಲ ತಿಕ್ಕೊಂದು ಸದ್ಯ ಪೋಂಡು ಇದು ಅಲ್ಪ ಪೋ. ಉಡುಪಿ ಮುಟ್ಟ ಪೋರಂಡು ಏನೇಕ್ ಎಂಚಿನ ಅಂಚನೆ ಏರ್ ಮತ್ತೆ ಎನ್ನ ವ್ಲಾಗ್ ಮೀಟ್ ಅಪ್ ಪೂರವೆನ್ನ ನಿಗಲ್ನೊಟ್ಟಿಗೆ ಶೇರ್ ಮಲ್ಪುವ. ಸೊ ಅಂಚನೆ ಈನಿಕಾತ್ ಪೋಂದುಲ್ಲೆ, ಅವೆಲ್ಲ ನಿಗಲ್ನೊಟ್ಟಿಗೆ ಶೇರ್ ಮಲ್ಪೆ. ಸೊ ಕಾಂಡೆ ತಿಂಡಿ ದಾಲ ಮಂದಿತ್ತೀಜಿ. ಸೊ ಬೇಗ ಬೇಗ ಪಿದಾರ್ದು ಬತ್ತೆ. ಬಿಸ್ಕೆಟ್ ದೋಸೆ ಮಂತಿತ್ತೇರು, ಎಂಕ್ ತಿಂಡ್ರೆ ಮನಸ್ಸಿಜ್ಜಿ, ಸೀದಾ ಲಕ್ಕೊಂದು ಬತ್ತೆ. ಬೇಗ ಅನಗ ಎಂಕ್ ತಿಂಡಿ ತಿಂಡ್ರೆ ಆಪುಜಿ, ಅದಕ್ಕೋಸ್ಕರ. ಗಾಯ್ಸ್, ಇತ್ತೆ ನಮ್ಮನ್ನ ಫ್ರೆಂಡ್ಸ್ ಕೂಡ ಬರ್ತೀವಿ. ಇಂಟ್ರೊಡಕ್ಷನ್ ಮಾಡ್ಲೆ.
ಪ್ರತೀಕ್ಷಾ, ಸುಷ್ಮಿತಾ, ಸುದೀಕ್ಷಾ,
ಶಂಕರಿ. ಜನ ಫ್ರೆಂಡ್ಸ್ ಬಂದಿದ್ದಾರೆ ಮುಕ್ಕುದೆ. ಗಾಯ್ಸ್, ನಮ್ಮ ಪೂರ ಉಡುಪಿ ಬಂದಿಲ್ಲ. ಏನಕ್ಕೆ ಬಂದಿಲ್ಲ?
ಸರ್ ಮೀಟ್ ಮಾಡ್ತಾರೆ.
ಏನಕ್ಕೆ ಮೀಟ್ ಮಾಡ್ತಾರೆ?
ಸರ್ ಮೀಟ್ ಮಾಡ್ತಾರೆ.
ಏನಕ್ಕೆ ಮೀಟ್ ಮಾಡ್ಕೊಂಡು ಕಂಡ ಇನ್ನೊಂದು ಗುರುವಂದನೆ ಫಂಕ್ಷನ್ ಫಂಕ್ಷನ್ ಕಿನ್ನೆ ಮಠದ ನಮ್ಮ ಅದಕ್ಕೋಸ್ಕರ ಫೋನ್. ಶಂಕರಿ ಅದು ಬ್ಯಾಗ್ ಭಯಂಕರ ಉಂಟು. ಬ್ಯಾಗ್ ಏನು ಇಲ್ಲ ಒಂದೇ ಇಲ್ಲ ಪೂರ ಬುಡ್ದು ಎಂಚ ಅನ್ಸುಂಡು? ಇಲ್ಲದ ಪೂರ ಬುಡ್ದು ಮಿಸ್ ಮಾಡ್ತು ಜನ. ನಿನ್ನಡನಿಕೆ ಇಲ್ಲ ಬುಡ್ದು ಎಂಚ ಅನ್ಸುಂಡು? ನಾಚಿಕೆ ಒಂದೊಂದು ಗೆಲಿಗೆ. ಸೊ ಬಕ್ಕ ಏನು ವ್ಲಾಗ್ ಕಂಟಿನ್ಯೂ ಮಾಡ್ತಾರೆ. ಬಾಯ್. ಉಡುಪಿಡು ಬಸ್ ಸ್ಟ್ಯಾಂಡ್ ಉಡುಲ್ಲ, ಅಕ್ಲಿಗೋಸ್ಕರ ಕಾತೊಂದುಲ್ಲ. ಬೈಕ್ ಬರ್ಪುನಾಗ್ಲೆ ಬೇಗ ಬರೋಡಂತ ಇದು ವೇಟ್ ಮಾಡ್ತೊಂದುಲ್ಲ. ನಮ್ಮ ಬಸ್ ಇಟ್ಟು ಗುಡು ಗುಡು ಬಂದು ನಮ್ಮ ಬೇಗ ಬತ್ತಾದ. ಪೂರ ಜನ ಬಸ್ ಸ್ಟ್ಯಾಂಡ್ ಕಾತೊಂದುಲ್ಲ. ಒರಿ ಮುಕ್ಕ ಮುಚ್ಚದೇರ್.
ಏತ್ ನಾಚಿಗೆ ಹೋಗ್ಲಿಕ್ಕೆ ಎಗಡೆ ತೂದಾತನತ ಫ್ರೆಂಡ್ಸ್, ನಾನೇನು ಮುಚ್ಚು ಮೋನೆ. MGM college ಅಲ್ಪ ಅಗ್ಲಿಗೆ ವೆಯ್ಟ್ ಮಾಡ್ತಾ ಒಂದಿಲ್ಲ. ಊಕು ತೋಚ್ಬೋಡು, ಅವು ತೋಚ್ಬೋಡಿಗೆ, ಒಂದು ತೋಚ್ಬೋಡಿಗೆ ಮೋಲ್ ಪನ್ಯ. MGM college ತೋಚ್ಬೋಡಿಗೆ. ಬೊಕ್ಕ ಪೂರ ಜನ ವೆಯ್ಟ್ ಬಕ್ಕ ಪಕ್ಷ ಕತ್ತಂದಿಲ್ಲೇರು. ನಿರ್ಮಲಾ ಅವರು
ಮದುವೆ ಮದುವೆ.
ಒಂದು ಮ್ಯಾರೇಜ್ ಹೋಗುದಿಲ್ಲ, ಅಂಚ ರೆಡಿ ಅದು ಬೈದೆ. ನೀವು ಯಾವ ಫಂಕ್ಷನ್ಗೆ ಹೋಗುದು? ಹೌದಾ? ಹಾಯ್ ಮಣ್ಣಲ್ಲ ಹಾಗೆ. ಹಾಯ್. ನೀವು ಬೈಕಲ್ಲಿ ಬರ್ಲಿಕ್ಕೆ ಇಷ್ಟೊತ್ತ ವಿಜಯ್? ನಾವು ಬಸ್ಸಲ್ಲಿ ಬರೋದು ಎಷ್ಟು ಬೇಗ ಬಂದ್ವು.
ಅದು ಮೆಲ್ಲ ಮೆಲ್ಲ ಮಾತಾಡ್ತಾ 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 ಆಯ್ತು. ನಿಮ್ಮ ಇಲ್ಲಿ ಮಾತ್ರ ಮತ್ತೆ ಜೀವದಲ್ಲಿ ಎಂತ ಇಲ್ಲ.
ಬಾರಿ ಕ್ಯೂಟ್ ಕಾಣ್ತಿದ್ದಿ. ಯಾರು ಮದುವೆ?
ಜಿಮ್ ಹೋಗ್ತಿದ್ದೆ.
ಬಾರಿ ಚಂದಾಗಿದ್ದೆ.
ಹೌದು.
ಹಾ.
ಹಾ.
ಹೇಳು ಹೇಳು, ವ್ಲಾಗ್ ಹೇಳು, ಮಂಗ ಮಂಗಲ್ಲಿ ಹೇಳು. ಅವನು ಹೇಳಿ ಕೇಳ್ತಾ ನಿಮ್ಮಿ ನಿಮ್ಮಿ, ಅವನು ಹೇಳಿ ಕೇಳಿಸ್ತಾ? ಅವನು ಬಟ್ಟೆ ತೆಗೆಸ್ಕೊಟ್ಟಿದ್ದಂತೆ.
ಎಲ್ಲ ಅವನೇ ತೆಗ್ಸಿಕೊಡೋದು ನಂಗೆ.
ಅವ್ರು ನಿಲ್ಸು, ನಿಲ್ಸು.
ನನ್ನ ಬ್ಲಾಗ್ ಸಹ ಬನ್ನಿ.
ನನ್ನ ರಡ್ ಜನ ಜಾಯ್ನ್ ಆಯ್ರು. ವರ್ತಿನ್ ತೋದಿಪ್ಪಾರ ಆಲ್ರೆಡಿ ಅನ್ನ ವ್ಲಾಗ್ಡ್ ಮೋಲಿಚ್ಚಿ. Hi guys, hi.
Welcome back to YouTube.
<laughs> ಗೊತ್ತಿತ್ತು, ಹಿಂದೆ ಡೈಲಾಗ್ ನಂದು ನನಗೆ ಗೊತ್ತಿತ್ತು.
ಹಾಯ್.
ಮೋಲ್ ಗೊತ್ತುಂಡತ್ತ ಅಪ್ಸರೆ.
ಕಂಗ್ರ್ಯಾಚುಲೇಷನ್.
ಅಪ್ಸರೆ. ಹಾ, ಶೋ ಮಲ್ಪುನು ಗಾಯ್ಸ್. ಮೋಲ್ನ ಗಾಡಿನ ಮೋಲ್ ಬುಡ್ಪುನು. ಲೈಸೆನ್ಸ್ ಕೊರ್, ಲೈಸೆನ್ಸ್. ಬೇಗ ಬಲ್ಲೆ, ಬಾಯ್. ಹಾ.
ತೆಗೀರಿ.
ಪಾಪ ಅವಳು ಹೊರ್ತಿ ಕಾತೊಂದಿಲ್ಲ ಅಲ್ಲಿ ಬಸ್ ಸ್ಟ್ಯಾಂಡ್.
ಅದೇ ಬಂಗೇರ ಮೂಲಸ್ಥಾನ. ಬಂಗೇರ ಮೂಲಸ್ಥಾನ.
ಹಿಂಗೆ ಕೊರ್ತಿಗೆ ಜಾಗನಾ? ಬಾಯ್. ಲಗೇಜ್ ಮಂತ ಜಿಂಜಿ ಎನ್ನ ನಮ್ಮನೆ ತೋಜಂದಿತ್ತು. ಒಂಜಿ ರಡ್ಡು ರಡ್ಡು ಲಗೇಜ್ ಮಿತ್ಕೊಂಡು. ಸಾರ್ನ ಇಲ್ಲ ಮೊದಲಿಲ್ಲ ಅದ ರಿಯಾಕ್ಷನ್ ಹೆಚ್ಚಿಪ್ಪು ಬರ್ನ. ಅದಕ್ಕೆ ಸರ್ಪ್ರೈಸ್ ಕೊರೋಡಿತ್ತಂದ್ಯಾ? ಪಣಂದೆ ಬೋಡಿತ್ತಂಡು ಆಂಡ ಇಲ್ಲಡಿಚ್ಚಿ ನೀನು ಅಲ್ಪ ಅವಳವ.
ಗೊತ್ತಿಜ್ಜಂಡಿ.
ಸಾರ್ನೆಲ್ಲ ಟಿಕ್ ಶರ್ಟ್ ಪೊಂದ್ಲ. ಅದು ಶಂಕರಿ ಕನ್ನಡ ಇಡ್ತೋಜಿನ.
ಅಲ್ಲಿ ಎನ್ನ ವ್ಲಾಗ್ ಮಾತ ವಿಸ್ ಮಲ್ತೊನ್ ಬೊಲ್ಲು ಐಕೋಸ್ಕರ ಅಲ್ಲಿ ಕನ್ನಡ ಇಡು ಬರೊಂದು ಝೂಮ್ ಅಲ್ಪ ತಡಿ. ಸರ್ ನಿಲ್ಲ ಪೋಂದುಲ್ಲ ಅವು ತೋಜಿನತಾ ಅವೇ ಸರ್ ನಿಲ್ಲಿಗೆ ಉಯ್ ಪೂರ ಕಾಲೇಜ್ ಬಿದ್ದಾರ್ದೇರು ಪೂರ ಜೋಕುಲೆ ನಿಂಗಳು ಕಾಲೇಜ್ ಜೋಕುಲೆ ನಿಂಗಳು ಕಾಲೇಜ್ ಜೋಕ್ಲಿಗೆ ಬಾಯ್ ಬರ್ಪುಜಿ ದಾದ ಅಲ್ಪುನು ಮ್ಯಾಂಗ್ಳೂರ್ ಯೂನಿವರ್ಸಿಟಿಗೆ ಆಗಲು ಅವಳು ಜನ ಕೈ ಕೈ ಬಾತೊಂದು ಪೋಪುಂದಿಲ್ಲ ಗಾಯ್ಸ್. ಒಂದು ಜೋಕುಲೆಕ ನಲ್ಲ ಹಿಂಗೆ ಜೋಕುಲ ಮೆಂಟಾಲಿಟಿ ಉಲ್ಲೇರು ನಲ್ಲ. ಯಾ ನಾಲ್ ಜನ ಪಂಡಿತ ಮುಗುಲಿ ಕುಡೇನಿ ತಿಕ್ಕದೇರು ಎನ್ನ ಕೈ ಬುರ್ಚಲಿ ಲೇ. ನಮ್ಮನೆ ನಾಲ್ಕು ಜನ, ಐದು ಜನ, ಸಾರಿ, ನಾಲ್ಕು ಜನಕ್ಕೆ ಬರ್ತಿತ್ತು ಸಾರ್ ಮಿನಿ ಒಲ ನಿಲ್ಕೊಂಡಿತ್ತು ಹೋಯ್ತಾ ಗಾಯ್ಸ್. ಪೋಡಿಗೆ ಅನ್ನುಂಡು. ಸರ್ ನಮಸ್ತೆ. ಸರ್ ನಮಸ್ತೆ.
ಒಂದು ನಿಮಿಷ.
ಓವರ್.
ಮತ್ತೆ
ನಮಸ್ತೆ. ಮಲ್ಲೇಜ್ ಕೆಳಗೆ ಕುತ್ಕೊಳ್ಳು.
ಸರ್, ನಾವು ಬರ್ತೇವೆ ಅಂತ ಪೌಡರ್ ಎಲ್ಲ ಹಾಕ್ತೀವಿ.
ಈಗ ನೀವೆಲ್ಲ ನಮ್ಗಿಂತ ಸ್ಮಾರ್ಟ್ ಆಗ್ಬಾರ್ದಲ್ಲ.
ಇಲ್ಲಿ ನೋಡಿ, ಅದು ನಿಮ್ಗಿಂತ ಜಾಸ್ತಿ ಇಲ್ಲಿದ್ದಾರೆ.
ಕಾಂಪಿಟೇಷನ್ ಮಾಡ್ಬೇಕು.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ನಿಮ್ಮ ಟಕ್ಕರಿಗೆ ಎಲ್ಲಿದ್ದಾರೆ?
ಸರ್ ನೋಡಿ ಸರ್, ಅವಳು ಮದುವೆಗೆ ರೆಡಿ ಹೋಗೋ ಬಂದೇಳಿ.
ಇಲ್ಲಿ ಯಾರ್ದು ಮದುವೆ ಉಂಟಂತೆ, ಅದಕ್ಕೆ ರೆಡಿ ಆದ್ರು. ಅಲ್ಲಿಂದ ಅಲ್ಲಿಗೆ.
ಕಲಿತ.
ಇಬ್ಬರು ಇಲ್ಲಿ ಬಂದು ಅಲ್ಲಿ ಕೇಳಿದ್ರು, ಕೆಲವು ಸಲ ಮನೆ ಎಲ್ಲಿ? ಪಕ್ಕದಲ್ಲಿ ನಿಮ್ಮ ಮನೆ.
ಗರ್ಲ್ಸ್.
ಬಾಯ್ಸ್ ಎಲ್ಲ ಫುಲ್ ಬಿಸಿ. ಕೈ ನಂದು ಕೈ.
ಬೇಕಿತ್ತ.
ಕಸೆಲ್ಲ ಕಸೆಲ್ಲ ಮಾತಾಡೋಣ ಓಕೆ.
ಎಲ್ಲರೂ
ಇದು ವಿಡಿಯೋ ಹುಡ್ಕಾನ? ಓಕೆ.
ಇಲ್ಲಪ್ಪ, ಇವ್ರದ್ದು ಉಂಟದಪ್ಪ. ಅಲ್ಲಿ ನೋಡಿ, ಟಿಶ್ಯೂ ಅಲ್ಲೇ ಉಂಟು. ದುಬೈದು ಟಿಶ್ಯೂ. ಅದು ಒಳ್ಳೆ ಪ್ರೊಟೆಕ್ಷನ್ ಬಾಕ್ಸ್ ಅಂತ ಕೇಳಿದೆ, ಇಲ್ಲ ಅಂತ ಹೇಳಿದೆ. ಹೆಲ್ಪ್ ಮಾಡಿ ಮಕ್ಕಳೇ.
ವಿಜಯ್, ಅಡ್ಡ ಬರ್ಬೇಡಿ. ಹಾಂ.
ಎಂತ ಇದು, ಬುಕ್ ಕೊಡಿಗ ಓದಿ ಸರ್ ಅದು. ಹಾ.
ಓದ್ಬೇಕಾ?
ಹಾ.
ಹಾ.
ಓದಿರಾ ಬೇಡವಾ? ಅಲ್ಲ, ನೀವು ಮನೆಯಲ್ಲಿ ಓದಿ.
ಯಾರಾದ್ರೂ ಓದಿ ಇಲ್ಲಾದ್ರೆ.
ಅವರೇ ಬರ್ತದಲ್ಲ.
ಜೋರುದು.
ಮೈಕ್ ಬೇಕಾ?
ಜೋರು.
ಎಷ್ಟು ಹೇಳಿದರು ಇನ್ನು ಉಳಿಸಿದ್ದೇವೆ ಎಂಬ ಗ್ರಹಿಕೆ ನಮಗೆ.
ಸುಂಟ ಬಲಿಯ?
ನೀವು ಸದ್ವಿಚಾರಗಳಾಗ ಸದಾ ಚಿಂತನಾಶೀಲ ವ್ಯಕ್ತಿತ್ವ ಮತ್ತು ವಿದ್ಯಾರ್ಥಿಗಳನ್ನು ಚಿಂತನೆಗೆ ಹಚ್ಚುವ ನಿಮ್ಮ ಕೌಶಲ್ಯ ನಿತ್ಯ ನೂತನ. ಪ್ರತಿಭೆಗಳಿಗೆ ಪ್ರೋತ್ಸಾಹ, ಪ್ರತಿಭೆಗಳ ಬೆಳವಣಿಗೆಗೆ ಸಹಾಯ ಮಾಡಿಯೂ ಅದೇನೂ ಅಲ್ಲವೆಂಬಂತೆ ಸರಳತೆಯನ್ನು ಬೀರುವುದು ನಿಮ್ಮಲ್ಲಿನ ವಿಶೇಷತೆ. ಸದಾ ವಿದ್ಯಾರ್ಥಿಗಳ ಹೊಸ ಪ್ರಯತ್ನಗಳಿಗೆ ಅವಕಾಶದ ಆಕಾಶ ನೀಡುವುದು, ಸರಿ ಎನಿಸಿದ ನಿಲುವುಗಳ ಬಗ್ಗೆ ಒಬ್ಬಂಟಿಯಾದರೂ ಗಟ್ಟಿಯಾಗಿ ನಿಲ್ಲುವುದು, ಯಾವುದನ್ನೇ ಆಗಲಿ ಆಧಾರವಿಲ್ಲದೆ ಆಧರಿಸಬೇಡಿ ಎಂಬ ವೈಚಾರಿಕತೆ ನೀಡುವುದು, ಇದು ನಿಮ್ಮ ವ್ಯಕ್ತಿತ್ವದ ತೀಕ್ಷ್ಣ ಸ್ವಚ್ಛ ಬೆಳಕು. ವಿದ್ವತ್ತಿಗೆ ವಿನಯವೇ ಅಲಂಕಾರ ಎಂಬಂತೆ ನಿರಹಂಕಾರ ಸದಾ ನಿಮ್ಮ
ಏನನ್ನು ಓದಲಿ, ಏನನ್ನು ಹೇಳಲಿ ನಿಮ್ಮ ಬಗ್ಗೆ? ಎಷ್ಟು ಹೇಳಿದರೂ ಇನ್ನು ಸಾಕಷ್ಟು ಉಳಿಸಿದ್ದೇವೆ ಎಂಬ ಗ್ರಹಿಕೆ ನಮಗೆ. ನೀವು ಸದ್ವಿಚಾರಗಳ ಆಗರ, ಸದಾ ಚಿಂತನಾಶೀಲ ವ್ಯಕ್ತಿತ್ವ ಮತ್ತು ವಿದ್ಯಾರ್ಥಿಗಳನ್ನ ಚಿಂತನೆಗೆ ಹಚ್ಚುವ ನಿಮ್ಮ ಕೌಶಲ್ಯ ನಿತ್ಯ ನೂತನ. ಪ್ರತಿಭೆಗಳಿಗೆ ಪ್ರೋತ್ಸಾಹ, ಪ್ರತಿಭೆಗಳ ಬೆಳವಣಿಗೆಗೆ ಸಹಾಯ ಮಾಡಿ ಅದೇನು ಅಲ್ಲವೆಂಬಂತೆ ಸರಳತೆಯ ನಗೆ ಬೀರುವುದು ನಿಮ್ಮಲ್ಲಿನ ವಿಶೇಷತೆ. ಸದಾ ವಿದ್ಯಾರ್ಥಿಗಳ ಹೊಸ ಪ್ರಯತ್ನಗಳಿಗೆ ಅವಕಾಶದ ಆಕಾಶ ನೀಡುವುದು, ಸರಿ ಎನಿಸಿದ ನಿಲುವುಗಳ ಬಗ್ಗೆ ಒಬ್ಬಂಟಿಯಾದರೂ ಗಟ್ಟಿಯಾಗಿ ನಿಲ್ಲುವುದು, ಯಾವುದನ್ನೇ ಆದರೂ ಆಧಾರವಿಲ್ಲದೆ ಆಧರಿಸಬೇಡಿ ಎಂಬ ವೈಚಾರಿಕತೆ ನೀಡುವುದು, ಇದು ನಿಮ್ಮ ವ್ಯಕ್ತಿತ್ವದ ತೀಕ್ಷ್ಣ ಸ್ವಚ್ಛ ಬೆಳಕು. ವಿದ್ವತ್ತಿಗೆ ಚಾಣಾಕ್ಷತೆ, ಇದೆಲ್ಲದರಿಂದಲೇ ಗುರುವೇ ಅರಿವು ಎಂಬ ಪದಕ್ಕೆ ಗಟ್ಟಿ ಉದಾಹರಣೆ ನೀವು.
ಗ್ಲೌಸ್ ಇರ್ತದೆ ಆ ಥರ. ನಾವು ಕ್ಲಿನಿಕ್
ಅದು
ಸಾರ್ನ ಒಂದು ಕಾಟನ್ ಸೋಕಣದ ಒಂದೊಂಜಿ ಬುದ್ಧನ ಅಲ್ಲ ಮೂಲು ಸರ್ ಈ ಪೋದಿಪ್ಪಾರ್ಪ ಒಂದು ಸರ್ ಅಲ್ಲ ಮೂಲು ಇರತ್ತ ಒಂದು ಸರ್ ಒಂದು ನಮ್ಮ ಕೊಡ್ತೀನ. ಸೊ ಇತ್ತೆ ಪಿದ ಹೈ ಪೋಕ ಬಂದು ಡಿಸೈಡ್ ಆತೇರು ಫೋಟೋ ದಿಪ್ಪರೆ. ಹೈ.
ಮತ್ತೆ
Welcome back.
ಬರೀ ಮೀನು ಮಾತ್ರ.
ಎಲ್ಲ
ನಾನ್ ವೆಜಿಟೇರಿಯನ್ಸ್ ಎಲ್ಲರೂ? ನಾನ್ ವೆಜ್ ತಿನ್ನೋ?
ಇಲ್ಲ.
ವೆಜ್ ಇದ್ದಾರಾ?
ಇಲ್ಲ, ಎಲ್ಲ.
ಬಾಂಗ್ಡೆ ಸರ್ದು ಯೂಟ್ಯೂಬ್.
ಮನೇಲಿ ಡೈಲಿ ಮನಸ್ಸು ಮಾಡಿ.
ಫಿಶ್ ಬೇಕಾದ್ರೆ ಕೇಳಿ ಒಳಗೆ.
ಹೌದು, ಡಿಸ್ಕೌಂಟ್ ಮಾಡಿ ಕೊಡ್ತಾರೆ.
ಡಿಸ್ಕೌಂಟ್ ಇಲ್ಲ.
Home delivery.
Home delivery ಮೀನಿದ್ಯಾ?
ಹಾ, ಕೊಡು ಮಾರ್ರೆ, ಬಂದಾಗ ಆಗ್ತದೆ.
ಏ ಸರ್, ಗೌತಮಿ, ಇದು Rakshi Tulu talks.
Rakshi Tulu talk, Gautami ಅವರ channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ಶೇರ್ ಮಾಡಿ. Thank you, bye. ಪೂರ ಪಿದಾಡಿಯರು. ಬಾಯ್ ಬಾಯ್. ಮಾಡಿ, ಕಮೆಂಟ್ ಮಾಡಿ ಹೇಳಿ ಸರ್, ಹೇಳಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಂ, ಆ ಥರ ಹೇಳಿ.
Share, subscribe.
ಹಾಂ, ಯಾರ ಚಾನಲಿಗೆ? ಯಾರ ಚಾನಲಿಗೆ? ಹೆಸರು ಹೇಳ್ಬೇಕಲ್ಲ ಸರ್.
ಚಾನಲ್ ನನಗೆ ಒಂದು ಸ್ವಲ್ಪ ಹೇಳಿ.
ಗೌತಮಿ, ಗೌತಮಿ Rakshi Tulu talks ಅಂತ ಇದೆ.
ಗೌತಮಿ.
Rakshi Tulu talks.
Rakshi Tulu
talks. ಮತ್ತೆ ನಿರ್ಮಲಾ ದೇಸಾಯಿ.
ಏ, ಅವೆಲ್ಲ ನನಗೆ
ನಿರ್ಮಲಾ ದೇಸಾಯಿ ಗೊತ್ತಿಲ್ಲ ಸರ್? ನಿರ್ಮಲಾ, ನಿರ್ಮಲಾ ದೇಸಾಯಿ. ಅವಳದು ಒಂದು ಚಾನಲ್, ನಂದೊಂದು ಚಾನಲ್. ನಂದೊಂದು ಚಾನಲ್, ಅವಳದು ಒಂದು ಚಾನಲ್.
ಅದು ಎಡಿಟ್ ಪೋಸ್ಟ್.
ಹಾ, ನೀವು ನಿರ್ಮಲಾ ದೇಸಾಯಿ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಆತಾ. Boy boy. Ma'am, boy. <laughs> ಹಾಂ, ಬನ್ನಿ ಸರ್, ಬಾಯ್. ಮುಂಚೆ ಮಂಡಿ ಇಂಚೆ ಬಂತ. Bye ma'am.
Bye ma'am. Sir. Hello.
Bye sir, bye.
Thank you sir, thank you sir, bye.
ಅಪಚ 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 ಅಪಚ, new song. ಅಪಚ ಅಪಚ ಅಪಚ.
Bye sir.
ಆರ್ನ ಬಗ್ಗೆಲ್ಲ ಬಾಯ್ ಮಾಡೋದಿಲ್ಲೇರು.
ನೀವು ಫಸ್ಟ್ ಬ್ಯಾಚ್ ಅಂದ್ರೆ MPM ಅಲ್ಲಿ ಫಸ್ಟ್ ಬ್ಯಾಚ್?
ಅಲ್ಲ, ಸರ್ ಬಂದ್ಮೇಲೆ ಫಸ್ಟ್ ಬ್ಯಾಚ್. ತುಂಬಾ ಟಾರ್ಚರ್ ಕೊಟ್ಟ ಬ್ಯಾಚ್ ನಮ್ದೇ. ಅವರಿಗೆ ಫ್ರೆಂಡ್ಲಿ ಆಗಿದ್ರು ನಮ್ಮ.
ನೀವು ಟಾರ್ಚರ್ ಕೊಟ್ಟು.
ಹಾ, ನಮ್ಮ ಬ್ಯಾಚಲ್ಲಿ ಮಾತ್ರ ಅವ್ರು ಅಷ್ಟು ಫ್ರೆಂಡ್ಲಿ ಆಗಿದ್ದಿದ್ದು.
ಆಮೇಲೆ ಬಿಟ್ಟರು ನಮ್ಗೆ.
ಅವ್ರಿಗೆ ಅಷ್ಟು ಟಾರ್ಚರ್ ಅಲ್ಲಿ ನಮ್ದು ಟೀಚಿಂಗೇ ಬಿಟ್ಬಿಟ್ರು ಅವರು. ಕ್ಲಾಸಿಗೆ ಬರುದೇ ಬಿಟ್ಬಿಟ್ರು.
ಪ್ರಿನ್ಸಿಪಲ್ ಆದ್ಮೇಲೆ.
ಹಾ.
ಈ ಕಡೆ ಬಂದಿದ್ದೀರಾ ಮುಂಚೆ, ಮಣಿಪಾಲ್ ಕಡೆ ಎಲ್ಲ?
ಹಾಂ, ಮಣಿಪಾಲಿಗೆಲ್ಲ ಬರ್ತಾ ನಾ ಬರ್ತಾ ಇರ್ತೇನೆ ಉಡುಪಿಗೆಲ್ಲ. ನಾನು ಬಸ್ ಸ್ಟ್ಯಾಂಡ್ ಉಲ್ಲ, ಉಡುಪಿ ಬಸ್ ಸ್ಟ್ಯಾಂಡ್. ಸರ್ ನಮಗೆ ಡ್ರಾಪ್ ಮಾಡ್ತೇವೆ. ಸೊ ಅಂಚಾದ್ ನಮ್ಮ ಇತ್ತೆ ಯಾಮೂಲು ಸಿಟಿ ಬಸ್ ಸ್ಟ್ಯಾಂಡ್ ಜತ್ತೆ, ಅಕುಲು ಪೂರ ಮಿತ್ತ ಸರ್ವಿಸ್ ಬಸ್ ಸ್ಟ್ಯಾಂಡ್ ಪೋಪೆರ್. ಸೊ ಅಂಚಾದ್ ಖುಷಿ ಆಂಡ್ ಸರ್ ನಾ ಮೀಟ್ ಮಲ್ತಿನ. ಅಂಚನೆ ಅರ್ನೊಟ್ಟುಗು ಟೈಮ್ ಸ್ಪೆಂಡ್ ಮಲ್ದಿರ, ಇಲ್ಲದಕ್ಕೆಲ್ಲ ಕ್ಯಾರಿಂಗ್ ಆವಡ್ ಸೂಪರ್ ಇತ್ತಂಡ್. ಸೊ ಇತ್ತೆ ಯಾನ್ ಇಲ್ಲಗ್ ಪಿದಡ್ನಿ. ಸೊ ಇಲ್ಲ ಪೋದು ಯಾವ ವ್ಲಾಗ್ ಕಂಟಿನ್ಯೂ. ಹೇ ಗಾಯ್ಸ್, ಫೈನಲಿ ನೀರಿಗೆ ಬತ್ತೆ. ಸುಸ್ತಾನ್ ಮಸ್ತ್. ಓಹ್, ಅವು ಒಂಜಿ ಏರುಂಡತ, ಮಸ್ತ್ ಸುಸ್ತಾಪುಂಡು ಅವು ಏರುಡು ಬರ್ನಾಗ. ಸೊ ಪೂರ ಜನ ಕಲ್ಲ ಕಲ್ಲ ಇಲ್ಲಗ್ ಪೋಯೆರ್. ಎನ್ನ ನಾಲ್ ಫ್ರೆಂಡ್ಸ್ಲು ಪಿಜಿಗೆ ಪೋಯೆರ್. ಕುಡ್ಲಡ್ ಪಿಜಿಗೆ ವಾಪಸ್ ಪೋತೆರ್. ಕೂಡ ಇಲ್ಲ ಬತ್ತಿತ್ತೆರ್ ಅಕುಲು. ಇಲ್ಲಡ್ದು ಸೀದಾ ಇಡೀ ಬತ್ತದು ಇನಿ ಕೂಡ ರಿಟರ್ನ್ ಪಿಜಿಗೆ ಪೋವೊಂದುಲ್ಲೆರ್. ಪಿಜಿ ತಿಪ್ಪುನಕುಲು ಓದುನು. ಸೊ ಯಾನು ಇಂಚಿ ಬತ್ತೆ. ಬೊಕ ಬೇತೆ ಫ್ರೆಂಡ್ಸುಲು ಪೂರ ಬೈಕ್ಡ್ ಪೋಯೆರ್. ಸೊ ಎಂಕಂತೂ ಬಡದ್ ಲೋಕ ಇಜ್ಜಿ. ಸೊ ಇತ್ತೆ ಪೋವೊಂದುಲ್ಲ ಇಲ್ಲಾಗ. ಅಮ್ಮ, ಈ ಎಂಕಲ್ನ ತಾದಿಗ್, ಈ ಎಂಕಲ್ನ ತಾದಿಗ್ ಮಾತ ಬರ್ನಗ, ಮೂಲು ದೊಂಬುಗು ಮಾತ ಬರ್ನಗ ಸುಸ್ತಾದ್ ಪೋಪುಂಡು. ಬೊಕ ಉಂತುಲೆ ಗೈಸ್, ಎರೆಗ್ ಮಾತ ನೆನಪುಂಡು ಎಂಕ್ ಕಮೆಂಟ್ ಮನ್ಪುಲೆ. ಉಂದು ಇರೆ ಎಂಕುಲು ಉಂದೆನ್ ಪಾಸ್ ಪೈಲ್ ಪಾಸ್ ಪೈಲ್ ಪಾಸ್ ಪೈಲ್ ಇಂಚ ಕಿನ್ಯ ಇಪ್ಪುನಗ ಉಂದು ಮಲ್ತೊಂದಿತ್ತ. ಸೊ ಎರೆಗ್ ಮಾತ ನೆನಪುಂಡು, ಉಂದು ನಿಗಲ್ಲ ಮಲ್ತೊಂದಿತ್ತರ ನಿಗಲ್ ಕಿನ್ಯಡ್ ಇಪ್ಪುನ ಪಂದ್ ಎಂಕ್ ಕಮೆಂಟ್ ಮನ್ಪುಲೆ. ಸೊ ಗಾಯ್ಸ್, ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ಡ್ ತಿಕ್ಕುವೆ. ಏರೆನ್ನ ಪೊಸತ್ channel ತೂವೊಂದುಲ್ಲಾರ್, ಸಬ್ಸ್ಕ್ರೈಬ್ ಮಲ್ಪುಲಿ, ಅಂಚನೆ ಕಮೆಂಟ್ ಮಲ್ಪುಲಿ, ಲೈಕ್ ಮಲ್ಪುಲಿ ಪಣೊಂದು. ಸೊ ಇಲ್ಲಿ ಬತ್ತುಂಡು, ಯಾನ್ ಇಲ್ಲ ಪೋಪೆ. ಸೊ ರೆಸ್ಟ್ ಮಲ್ಪೆ. ಸೊ ನೆಕ್ಸ್ಟ್ ವ್ಲಾಗ್ ನಿಕ್ಲೆಗ್ ತಿಕ್ಕುವೆ. So take care, bye, thank you for watching.